Okay, ಎಲ್ರಿಗೂ ನಮಸ್ಕಾರ. ಸೊ ನಾವು ಟೆಂಪಲ್ ರನ್ನಿದ್ದು ವಿಡಿಯೋ ಹಾಕಿ ಆಲ್ಮೋಸ್ಟ್ 1 ಮಂತ್ ಆಗ್ತಾ ಬಂತು. ಸೊ ಆನಂತರ ಯಾವುದೇ ವಿಡಿಯೋ ಕೂಡ ಮಾಡಿಲ್ಲ. ಲಾಸ್ಟ್ ಕೋಣಾಜೆ ಕಲ್ಲು ಅನ್ನೋ ಒಂದು ಪ್ಲೇಸನ್ನು ವಿಸಿಟ್ ಮಾಡುವ ಅಂತ ಅಂದ್ಕೊಂಡಿದ್ದೆ, ಬಟ್ ಅದು ಕೂಡ ಆಗಿಲ್ಲ. ಬಟ್ ಸಡನ್ನಾಗಿ ಇನ್ನೊಂದು ಪ್ಲೇಸ್ ಪ್ಲ್ಯಾನ್ ಆಯಿತು. ಆ ಪ್ಲೇಸ್ ಹೆಸರೇ Gadaikallu. ಬೆಳಿಗ್ಗೆ 8:30ಗೆ ಮನೆ ಬಿಟ್ಟು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು Gadaikallu ಕಡೆಗೆ ನಾನು ಹೊರಟೆ.
ತಿಂಡಿ ಆಯಿತು. ನಾನು ಮತ್ತೆ ನನ್ನ ಫ್ರೆಂಡ್ ಹೋಗ್ತಾ ಇದ್ದೇವೆ. ನನ್ನ ಪ್ರಕಾರ ಅವನು Reach ಆದ ಅನ್ಸುತ್ತೆ. ಇನ್ನು 5 ಮಿನಿಟ್ಸಲ್ಲಿ, 5 or 10 ಮಿನಿಟ್ಸಲ್ಲಿ ಅಲ್ಲಿ ಹತ್ತಿರ ಇರ್ಬೋದು. ನಾನು ಕಾಲ್ ಮಾಡಿದ್ದೆ ಇವಾಗ. ನಾನು ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೆ.
So let's begin the journey.
ನೋಡುವ ಈ ಜರ್ನಿ ಹೇಗಿರುತ್ತೆ ಅಂತ ಹೇಳಿ. ಅಂದಾಗೆ ನಾವು ಹೋಗ್ತಿರೋ ಜಾಗ ಬಂದು Gadaikallu, Ujire Belthangadi ಹತ್ರ ಇದೆ ಇದು. ಸೊ ಆಲ್ಮೋಸ್ಟ್ ಇಲ್ಲಿಂದ ನಮಗೆ 52 ಕಿಲೋಮೀಟರ್ಸ್ ತನಕ ಆಗುತ್ತೆ, 1.5 ಗಂಟೆ. ಜಾಗ ಹೇಗಿದೆ ಅಂತ ಆಲ್ಮೋಸ್ಟ್ ಇಲ್ಲಿ ನಮ್ಮ ದಕ್ಷಿಣ ಕನ್ನಡದವರಿಗೆ ಈ ಜಾಗದ ಬಗ್ಗೆ ಗೊತ್ತೇ ಗೊತ್ತೇ ಇರುತ್ತೆ. ಸೊ ನನ್ನ ಇದು ಎರಡನೇ ಸಲ ಅಲ್ಲಿಗೆ ಹೋಗ್ತಾ ಇರುವಂಥದ್ದು. ಬಟ್ ತುಂಬ ವರ್ಷ ಆಯಿತು ಹೋಗಿ. ಒಂದು ನನ್ನ ಪ್ರಕಾರ ಒಂದು ಹತ್ರ ಹತ್ರ 9-10 ವರ್ಷ ಆಯಿತು ಗಡಾಯಿಕಲ್ಲಿಗೆ ಹೋಗಿ. ಸಡನ್ನಾಗಿ ಪ್ಲಾನ್ ಆಯಿತು ಹೋಗುವ ಅಂತ. ಅವನು ಕೂಡ ಮೊನ್ನೆ ದೀಪಾವಳಿ ರಜೆಗೆ ಬ್ಯಾಂಗ್ಳೂರಿಂದ ಇಲ್ಲಿಗೆ ಬಂದಿದ್ದ. ಸೊ ಹಾಗೆ ಸಡನ್ನಾಗಿ ರಜೆ ಪ್ಲಾನ್ ಆಯಿತು. 1 ವೀಕ್ ಏನೋ ಇದ್ದಾನೆ, ನಾಡ್ದು ಸಂಡೇ ಹೋಗ್ಬೋದು ಅಂತ ಇತ್ತು. ನಾವು ಟ್ಯೂಸ್ಡೇ ಹೋಗೋ ಪ್ಲ್ಯಾನಲ್ಲಿದ್ದದ್ದು, ಬಟ್ ಅನ್ಫಾರ್ಚುನೇಟ್ಲಿ ಅದು ಆಚೆ ಈಚೆ ಎಲ್ಲ ಹಾಕಿ ಈ ಥರ ಪ್ಲ್ಯಾನ್ ಆಯಿತು. ಇವತ್ತು ಸ್ಯಾಟರ್ಡೆ ಹೋಗ್ತಾ ಇದ್ದೇವೆ. ಇದು ಹೊಂಡ ಅಲ್ಲ, ಬಾವಿ ತೋಡಿಟ್ಟಿದ್ದಾರೆ.
ಜನರ ಸೇಫ್ಟಿಗೋಸ್ಕರ ಮಾಡಿರುವಂತಹ ವರ್ಲ್ಡ್ ಕ್ಲಾಸ್ ಬ್ರೇಕಿಂಗ್ ಸ್ಪೀಡ್ ಬ್ರೇಕರ್ಸ್ಗಳನ್ನು ಹೊಗಳುತ್ತಾ ತೆವಳುತ್ತಾ ನಾನು ಗಡಾಯಿಕಲ್ಲನ್ನು Reach ಆದೆ. ಇಲ್ಲಿಂದ ಒಂದು ಹೊಸ ಪರ್ಸನ್ ಆ್ಯಡ್ ಆಗ್ತಾರೆ, ಯಾರು ಅಂತ ಹೇಳ್ತೀನಿ ಬನ್ನಿ.
ಅಣ್ಣ ತಾರ್ ತಕೊಂಡವನೇ, ಅಣ್ಣ ತಾರ್ ತಕೊಂಡವನೇ. ಈಗ ತಾರಿಗೆ ಶಿಫ್ಟ್ ಆದ. Lottery, lucky lottery, lottery.
Pulling up black windows once you go down. You must be crazy if you think that I'ma slow down. Don't wanna hear it talking shit, fuck the drama.
Meet Tapasvi, ಇವತ್ತಿನ ನನ್ನ travel partner and ನನ್ನ ಡಿಗ್ರಿ ಫ್ರೆಂಡ್ ಕೂಡ ಹೌದು. ಸ್ವಲ್ಪ ನಂತರನೇ ಊರು ತಿರ್ಗೋಣ. ನಾನು ಹೋಗದೇ ಇರೋ ಜಾಗಕ್ಕೆಲ್ಲ ಇವನು ಹೋಗಿ ಬಂದಾಗಿದೆ. ಬಟ್ ಗಡಾಯಿಕಲ್ಲು ಇವನಿಗೂ new spot. So let's begin the journey.
Pulling up black windows once you go down. You must be crazy if you think that I'ma slow down.
ಇಲ್ಲಿಂದ 4 ಕಿಲೋಮೀಟರ್ಸ್ ಇದೆ. ಸೊ ಮಳೆ ಇರುತ್ತೆ ಅಂದ್ಕೊಂಡಿದ್ದೆ ನಾನು, ಮಳೆ ಇದೆ ಅಂತ ಶಾರ್ಟ್ಸ್ ಹಾಕೊಂಡು ಬಂದಿದ್ದು. ಬಟ್ ಮಳೆ ಎಲ್ಲೂ ಕೂಡ ಇಲ್ಲ, ಇವತ್ತು ಸಿಕ್ಕಿಲ್ಲ ಮಳೆ. ನಾನಂತೂ ತುಂಬ ಎಕ್ಸೈಟ್ ಆಗಿದ್ದೇನೆ. ಗಡಾಯಿಕಲ್ಲಿಗೆ ಒಂಚಿಡ್ದು ಓಪನು ಮುಂದೆನಾ?
ಉಂದು
ಅವು ವ್ಯೂ ಪಾಯಿಂಟ್ ಅಲ್ಪನೇನಾ? ಅಡೆ ಪೋರೆಗ್ ತಾದಿ ತಿಕ್ಕೊಂಡತೆ.
ಸಾಧ್ಯ.
ಮ್ಯಾಪ್ ಎಂಕ್ಲೆಗ್ ಅಂಚಿಡ್ದು ತೋಜ ಒಂದಿತ್ತಂಡು ಅಂದ್.
ಅವ್ವ. ಅವು ಮುಟ್ಟಾಪುನ ಆಯ್ತ ಮುಟ್ಟಿಪ್ಪುನ ಅಂಚ.
ಉಂದೆ.
ಹಾಂ, ನೆಟ ಪೋದು ಮೂಲ ಒಂಜಿ ಬ್ರಿಡ್ಜ್ ತಿಕ್ಕುಂಡು.
ಹಾಂ ಹಾಂ ಹಾಂ
ಬ್ರಿಡ್ಜ್ ಅಪ್ಪು ಆರ್ತನಾಗ ಒಂಚೂರು ಲೆಫ್ಟ್ ರೋಡ್ ರೋಡ್ ಪೋದು ಒಂಜಿ 2 ಕಿಲೋಮೀಟರ್ ಪೋನಾಗ ಒಂದು ಆಟೋ ಪಾರ್ಕಿಂಗ್ ಉಂಟು.
ಹಾಂ
ಅಲ್ಪ ಒಂಜಿ ಎಲ್ಯ ಅಂಗಡಿ ಮಾತ ಉಂಡು. ಅಲ್ಪ ಕೇಂಡ ಪನ್ಪೆರ್.
ಹಾಂ ಹಾಂ ಅಂದೆ.
ಅಲ್ಪ ಬೋರ್ಡ್ ಉಂಡು. ಜನ ಮಿತ್ತ್ ಗೊತ್ತುಂಟು.
ಬುಡ್ಪೇರತೆ ಇತ್ತೆ ಬುಡ್ಪುಜಾರ?
ಇಜ್ಜಿ ವರ್ಷ.
ಓ ಅಂದೆ.
ಹಾಂ, ಉಡುಪಿ ಸುದ್ದಿ ಎಂಕ್ ಕರೆಕ್ಟ್ ಗೊತ್ತಿಜ್ಜಿ, ಎಂಕುಲು ಕಮ್ಮಿ ಆಯ್ತು.
ತೂಕ. ಹಾಂ ಹಾಂ ಅಂದ ಅಂದ ಅಂದ.
ಅದು ಸುಮಾರು ಪೋಡು ಆಯ್ತಾ ಮುದೆಲ್. ಒಂದು ಇಂಚ ಮುಟ್ಟ ಅಂಚ ತೊಜ್ಪಾವುನ ಇಂಚ ಆಯ್ತಾ ಮುದೆಲ್ ಬಾರ ಮುಟ್ಟ ಆಯ್ತಾ ಮುಟ್ಟುಗು ಪೋಡ ಇಂಚ ಪೋದು ಇಂಚ.
ಹಾಂ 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 ಅಂದೆ. ಓಕೆ.
ಹಾಂ, ಹಾಗೆ.
ಗುಡ್ ನ್ಯೂಸೋ ಬ್ಯಾಡ್ ನ್ಯೂಸೋ ಗೊತ್ತಿಲ್ಲ, ಇವರು ಹೇಳ್ತಾ ಇದ್ದಾರೆ ಬಿಡೋದಿಲ್ಲ ಅಂತ. ಬಿಡ್ಲಿಲ್ಲ ಅಂತ ಹೇಳಿದ್ರೆ ಇವತ್ತಿದ್ದು ಕತೆ ಗೋವಿಂದ. ಅಣ್ಣ ನಂಗೆ ಉಗಿತಾನೆ ಇವತ್ತು. ಬಿಡೋದಿಲ್ಲ ಅಂತ ಹೇಳುವಾಗ ಅಯ್ಯೋ ದೇವಾ ಅಂತ ಅನ್ನಿಸ್ತು. ಸ್ಪಾಟಿಗೆ ಬಂದ್ವಿ, ಬಟ್ ಇಲ್ಲಿ ಬಿಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲೇ ಇದೆ ನೋಡಿ. ಸೊ ಹೋಗಿ ಚೆಕ್ ಮಾಡಿ ಬರ್ತೇವೆ. ಬ್ಯಾಡ್ ನ್ಯೂಸ್ ಏನಪ್ಪಾ ಅಂತ ಹೇಳಿದ್ರೆ, ಇವತ್ತು ಗಡಾಯಿಕಲ್ಲಿಗೆ ಬಿಡ್ತಾ ಇಲ್ಲ ಅಂತ. ಇವತ್ತಂತಲ್ಲ, ತುಂಬ ಟೈಮ್ ಆಯಿತು, ನಮಗೆ ಗೊತ್ತಿರಲಿಲ್ಲ. ನಾವು ಇವತ್ತು ಬಂದ್ವಿ. ಸೊ ಇನ್ನು 15 1 ಮಂತ್ ತನಕ ಬಿಡಲಿಕ್ಕೆ ಚಾನ್ಸ್ ಇಲ್ಲ ಅಂತ ಇಲ್ಲಿ ಲೋಕಲ್ ಅವರು ಹೇಳ್ತಾ ಇದ್ದಾರೆ.
ಅಷ್ಟು ದೂರದಿಂದ ಬಂದು ಬೆಳಿಗ್ಗೆ ಬೇಗ ಎದ್ದು ಆ ಹೊಂಡಕ್ಕೆಲ್ಲ ಹಾಕೊಂಡು ಬಂದು ಏನು ಪ್ರಯೋಜನ ಆಗಿಲ್ಲ. 2 ಗಂಟೆ, ಎರಡಲ್ಲ, ಇವತ್ತಿದ್ದು ಒಂದು ದಿನನೇ ವೇಸ್ಟ್ ಆಯಿತು.
ಒಂದು ದಿನನೇ ವೇಸ್ಟ್.
ಸೊ ನೆಕ್ಸ್ಟ್ ಹತ್ತಿರ ಯಾವುದಾದ್ರೂ ಪ್ಲೇಸ್ ಇದೆಯಾ ಅಂತ ನೋಡ್ತಾ ಇದ್ದೇವೆ. ಟ್ರಕ್ಕಿಂಗ್ ಇವತ್ತಿಗೆ ಆಗ್ಲಿಕ್ಕಿಲ್ಲ, ಹತ್ತಿರ ಯಾವುದಾದ್ರೂ ಪ್ಲೇಸ್ ಇದೆಯಾ ಅಂತ ನೋಡ್ತೇವೆ. ಇತ್ತು ಅಂತ ಹೇಳಿದ್ರೆ ಹೋಗ್ತೇವೆ. ಇನ್ನು ಗಡೈ, ಬಟ್ ಇದೊಂದು ನಮಗೆ ಹತ್ತಲೇಬೇಕು. ಅರ್ಧ ಬುಡ ಅಷ್ಟೇ ಅಷ್ಟೇ.
ಇವತ್ತಿಲ್ಲ ಅಂದ್ರೆ ಇನ್ನೊಂದು ದಿನಕ್ಕೆ ಪ್ಲಾನ್ ಮಾಡಿ.
ಬುಡ ತನಕ ಬಂದು ಬುಡದಿಂದ ರಿಟರ್ನ್ ಹೋಗೋದು ಅಂತ ಹೇಳಿದ್ರೆ ಇದೆಯಲ್ಲ, ಅದರಷ್ಟು ಬೇಜಾರು ಬೇರೆ ಯಾವುದೂ ಇಲ್ಲ. ಸೊ ಬ್ಯಾಡ್ ಲಕ್, ಇವತ್ತು ನಾವು ಎದ್ದಿರೋ ಗಳಿಗೆ ಸರಿ ಇಲ್ಲ ಅನ್ಸುತ್ತೆ.
ಸರಿ ಇಲ್ಲ ಅಂತ ಕಾಣುತ್ತೆ. ಇವತ್ತಿಲ್ಲ ಅಂದ್ರೆ ಇನ್ನೊಂದು ದಿನಕ್ಕೆ ಇದನ್ನು ಫಿಕ್ಸ್ ಮಾಡಬೇಕು.
ಹೌದು, ಅದೇ. ಸೊ ನೆಕ್ಸ್ಟ್ ಇನ್ನು ಯಾವಾಗ ಬರೋದು ಬ್ಯಾಂಗ್ಳೂರಿಂದ?
ನೆಕ್ಸ್ಟು ಡಿಸೆಂಬರ್ ನಂತರ.
ಈ ಮಂತಲ್ಲಿ ಅದೇ ಡಿಸೆಂಬರ್ ನಂತರನೇ ಆಯ್ತು. ಜನವರಿಯಲ್ಲಿ ಮಳೆನೂ ಸ್ವಲ್ಪ ಕಮ್ಮಿ ಆಗುತ್ತಲ್ಲ ಮೇ ಬಿ.
ಆಮೇಲೆಲ್ಲ ಮಳೆ ಕಮ್ಮಿ ಆಗುತ್ತೆ.
ಹೌದು, ಇವಾಗ ತುಂಬಾ ಸ್ಲಿಪ್ಪರಿ ಇರಬಹುದು, ಅದಕ್ಕೋಸ್ಕರ ಕ್ಲೋಸ್ ಮಾಡಿದಾರಂತೆ. ಸೊ ಜನವರಿ ಸೈಡಲ್ಲಿ ಸ್ವಲ್ಪ ಮಳೆ ಎಲ್ಲ ಕಮ್ಮಿ ಆಗಿ ಆ ಟೈಮಲ್ಲಿ ಬಿಡ್ಬೋದು. ಸೊ ಆವಾಗ ಒಂದು ಪ್ಲಾನ್ ಮಾಡಬೇಕು, ಬರಲೇಬೇಕು. ಇವತ್ತು ತಂದಿರೋದೆಲ್ಲ ವೇಸ್ಟ್ ಆಯ್ತು.
ಈಗ ಇದನ್ನು ಪೋಸ್ಟ್ಪೋನ್ ಟು ಜನವರಿ.
ಹೌದು, ಜನವರಿಗೆ. ಇನ್ ಕೇಸ್ ಯಾವುದಿದೆ ನಿಯರ್ ಬೈ ಪ್ಲೇಸಸ್ ಯಾವುದಾದ್ರೂ ಇದೆಯಾ ಅಂತ ನಾವು ಚೆಕ್ ಮಾಡ್ತೇವೆ. ಇದೆ ಅಂತ ಹೇಳಿದ್ರೆ ಅಲ್ಲಿಗೆ ಹೋಗ್ತೇವೆ, ಇಲ್ಲ ಅಂತ ಹೇಳಿದ್ರೆ ಸೀದಾ ಮನೆಗೆ ಹೋಗ್ತೇವೆ. ಪ್ಲಾನ್ ಚೇಂಜ್ ಆಯಿತು, ಹತ್ರದ ಯಾವುದಾದ್ರೂ ಪ್ಲೇಸ್ ನೋಡ್ಕೊಂಡು ಹೋಗೋಣ ಅಂತ ಪ್ಲಾನ್ ಹಾಕಿದೆ. ಸೊ ಆವಾಗ ನಮಗೆ Ermay Falls ಅನ್ನೋದು ಇಲ್ಲಿ ಹತ್ರದಲ್ಲಿದೆ ಅಂತ ಭಾವನ ಮನೆ ಇದೆ ಇಲ್ಲಿ. ಸೊ ಅವ್ರು ಹೇಳ್ತಾ ಇದ್ರು. ಸೊ ಹಾಗೆ ಅಲ್ಲಿಗೆ ಹೋಗಿ, ಸೊ ಅವ್ರಿಗೆ ಕಾಲ್ ಮಾಡಿದ್ದೆ ಇವಾಗ. ಅಂದರೆ ಡೈರೆಕ್ಟಾಗಿ ನೀವು ಈ ಲೊಕೇಶನಿಂದ Ermai location, Ermai waterfall ಅಂತ ಹಾಕಿದರೆ ತೋರಿಸ್ತಾ ಇಲ್ಲ. ಸೊ ಅದಕ್ಕೆ ಅವ್ರಿಗೆ ಕಾಲ್ ಮಾಡಿದಾಗ ಕಿಲ್ಲೂರು ಅಂತ ಒಂದು ಪ್ಲೇಸ್ ಇದೆಯಂತೆ, ಆ ಪ್ಲೇಸಿಗೆ ಬನ್ನಿ, ಅಲ್ಲಿ ನಾನು ಸಿಗ್ತೇನೆ ಅಂತ ಹೇಳಿದ್ರು. ಸೊ ಅಲ್ಲಿಗೆ ಹೋಗುವ, ಅಲ್ಲಿಂದ ಎರ್ಮಾಯಿ ಫಾಲ್ಸಿಗೆ ರೂಟ್ ಯಾವುದು ಅಂತ ನೋಡುವ. ಸೊ ಆ ನಂತರ ಎರ್ಮಾಯಿ ಫಾಲ್ಸನ್ನು ಈ ಸಲ ಫಿನಿಶ್ ಮಾಡುವ, ಗಡಾಯಿ ಕಲ್ಲಿದ್ದ ಕಥೆಯನ್ನ ನೆಕ್ಸ್ಟ್ ನೋಡುವ. ಡೀಸೆಲ್ ಹಾಕ್ಲಿಕ್ಕೆ ಮರ್ತೋಯ್ತು, ಲೇಟ್ ಆಯಿತು ಅಂತ ಸೀದಾ ಬಂದ. ಮುಂದೆ ಹಾಕ್ಬೋದು ಅಂತ ಬಂದೆ, ಮುಂದೆ ಬಂದಾಗ ಯಾವುದು ಸಿಕ್ಕಿಲ್ಲ.
Cruising down the boulevard, cypress trees wave. West Coast flavor that'll carry you for days.
sorry, Official trip start ಆಯಿತು.
The ocean breeze, it calls my name.
ಗಡಾಯಿಕಲ್ಲಿಂದ ಯಾವುದು ಫಾಲ್ಸ್ ಇದು?
Seagulls and the sunset in this
ಇದು ಎರ್ಮಾಯಿ.
Ermai falls shift ಆಯ್ತು ನಮ್ದು.
golden frame.
ಹೌದು, ಗಡಾಯಿಕಲ್ಲಿಗೆ ಹೋಗೋದಂತ ಇತ್ತು, ಅಲ್ಲಿದ್ದು ಪ್ಲಾನ್ ಆಚೆ ಈಚೆ ಆಗಿ ಇವಾಗ ಈ ರೋಡಿಗೆ ಬಂದಿದ್ದೇವೆ.
Late night rhythm keeps it all so tame. West Coast dreams will never be.
ಯಾವ್ದಾದ್ರೇನು ನಮ್ಗೆ ಪ್ಲೇಸಸ್ ಸಿಕ್ಕಿದೆ.
We riding real smooth. California grooves. Ooh, that's right. BBQ's fired up.
Bring your crew. All day. Retro vibes is what we do. Oh yeah. Beach bikes rolling, neon lights at the park.
ಒಂದು ರಿವರ್ ಕ್ರಾಸಿಂಗ್ ಇದೆ ನೋಡು. ಸೈಡ್ ಹಾಕು. ಸೊ ಹಾಗಾಗಿ ಅವರಿಗೆಲ್ಲ ಪರಿಚಯ ಇರುತ್ತಲ್ಲ. ಜಾಸ್ತಿ ದೂರ ಇಲ್ಲ ಅಲ್ಲ, ಒಂದು 1 ಕಿಲೋಮೀಟ್ರೂ ಇಲ್ಲ ಅಲ್ಲ?
ಜಾಸ್ತಿ ದೂರ ಇಲ್ಲ, ನಾನು ಒಂದು ಇಲ್ಲ, ಅವರು ಒಂದು 2 ಕಿಲೋಮೀಟರ್ ಆಗ್ಬೋದು ಅಲ್ಲಿ.
ಹೌದು, ನಾನು ಅದೇ ನಾನು ಇಲ್ಲಿ ಚೇಂಜ್ ಮಾಡಲಿಕ್ಕಿದ್ದಾರೆ ಅಂತೆ, ವೆಹಿಕಲ್ ಚೇಂಜ್ ಮಾಡ್ಲಿಕ್ಕೆ ಇರ್ಬೋದು ಅಂತ ಅಂದ್ಕೊಂಡೆ.
ನಾನು ಇನ್ನೂ ಹೋಗ್ತಿದ್ದೆ ಅಂತ.
ಇಲ್ಲಿ ಬಂದು ಇಲ್ಲಿ ಪಾರ್ಕಿಂಗ್ ಇದೆ, ಯಾರ ಗಾಡಿನೂ ಬಿಟ್ಟಿಲ್ಲ, ನಮ್ಮದೇ ಗಾಡಿ. ಇಲ್ಲೆಲ್ಲ ಪರಿಚಯ ಇರೋದ್ರಿಂದ ನಮ್ಮನ್ನು 4x4 ಅಲ್ಲ ಹಾಗೆ ತಗೊಂಡೋಗಿ ಅಂತ ಹೇಳಿದರು. ಇಲ್ಲಾಂದರೆ ಒಳಗಡೆ ಯಾವ 4x4 ಇದ್ದರೆ ಬಿಡ್ಬೋದು ಮೋಸ್ಟ್ಲಿ, ಬಟ್ ಬೇರೆ ವೆಹಿಕಲ್ ಯಾವುದು ಬಿಡೋದಿಲ್ಲ. ನಾವು ಪಾಸ್ ಆದ್ವಿ. ಇವಾಗ ಅಲ್ಲಿ ಚೆಕ್ಕಿಂಗ್ ಪಾಯಿಂಟ್ ಇದೆಯಂತೆ, ಸೊ ಅಲ್ಲಿ ಹೋಗಿ ಏನಂತ ನೋಡಬೇಕು. ಹೋಗುವ. ಇದು ಒಂಥರ ಅಷ್ಟು ಹೈಕ್ ಇಲ್ಲ ಅಂತ ಹೇಳಿದ್ರು ಕೂಡ ಇದು ಒಂಥರ ನಮಗೆ ಹೈಕಿಂಗ್ ಆಗಿ ಆಯಿತು ಅಲ್ಲ.
ಹಾಂ ಹಾಂ, ಈಗ ಬಂದಿದ್ದು ರೋಡು ಮತ್ತೆ ಈಗ ಹೋಗ್ತಾ ಇರೋ ದಾರಿ.
ಹೌದು ಅದೇ. ಹಾಂ, ಬಟ್ ಅದೊಂದು ಆಲ್ಮೋಸ್ಟ್ 3 ಅವರ್ಸ್ ಹೋಗ್ಬೇಕಿತ್ತೇನೋ.
ಹಾಂ,
ಇದು ಅದು
ಇಲ್ಲ
ಈ ರೂಟ್ ಅಲ್ವಾ?
ಇದೇನು ಹೌದು, ಇಲ್ಲ ಆಚೆ ಇಲ್ಲೇ ಹೋಗ್ಬೇಕು.
ಅಲ್ಲಿ ಮೇಲೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಇಲ್ಲಿಗೆ ಬಂದ್ವಿ.
ಜಾಸ್ತಿ ದೂರ ಇರ್ಲಿಕ್ಕಿಲ್ಲ, ಆದರೆ
ಹೌದು, ಜಾಸ್ತಿ ದೂರ ಇಲ್ಲ ಅನ್ಸುತ್ತೆ. ಇಲ್ಲ ಅಂತ. ಆರು ಲೋಕೇಶ್ ಕಾಲ್ ಮಾಡ್ಕೊಂಡು ಲೋಕೇಶ್ 192.
ನೀರು ಸ್ವಲ್ಪ ಕಮ್ಮಿ ಆಗಿದೆ ಅಂತಲ್ಲ?
ಕಮ್ಮಿ ಆಗಿರ್ಬೋದು, ಅಂದರೆ ಮಳೆ ಇದೆಯಲ್ಲ.
ಹಾಂ, ಬೇರೆ ಟೈಮಲ್ಲಿ ಮಳೆ ಜೋರಿದ್ರೆ ಈ ಕಡೆ ಬರ್ಲಿಕ್ಕೆ ಆಗೋದಿಲ್ಲ ಅಂತೆ. ಇನ್ನೊಂದು ದಾರಿ ಇವ್ರ ಅಣ್ಣಂದು ಮನೆ ಹತ್ರದಿಂದ ಪಾಸ್ ಆಗುತ್ತೆ ಇಲ್ಲಿಗೆ.
ಹಾಂ, ಕಡೆಯಿಂದ
ಹಾಂ, ಲಾಸ್ಟ್ ಟೈಮ್ ಆ ಕಡೆಯಿಂದ ಹೋಗೋ ಪ್ಲ್ಯಾನಲ್ಲಿ ಇದ್ವಿ ನಾವು.
ಇಲ್ಲಿ ಬಂದಿದ್ದ ನೀವು?
ಇಲ್ಲ, ನಾ ಬಂದಿಲ್ಲ. 2-3 ಸಲ ಬಂದಾಗ ಪ್ಲ್ಯಾನ್ ಹಾಕಿದ್ವಿ, ಬಟ್ ಕ್ಯಾನ್ಸಲ್ ಆಯ್ತು ಅದು.
ಆಯ್ತು.
ಹಾಂ, ಹತ್ರನೇ ಅಲ್ಲ, ವಾಕೇಬಲ್
ಹಾಂ, ಇದು ಕ್ಲೋಸ್ ಅಂತ ಗೊತ್ತಿದ್ರೆ ನೇತ್ರಾವತಿಗೆ ಹೋಗ್ಬೋದು.
ಅಲ್ಲ? ಹೌದು.
ಇವತ್ತು ಜನ ಆಯ್ತು ಕಮ್ಮಿ.
ಕರೆಂಟು ಕೊಟ್ಟವ್ರೆ, ಕರೆಂಟು ಮುಟ್ಟಿದ್ರೆ ಚಟ್ ಅನ್ನತ್ತೆ. ಆಹಾ, ಕೋಲ್ಡ್ ಕೋಲ್ಡ್ ಇದೆ ನೀರು. ಇದು ಮೋಸ್ಟ್ಲಿ ಫೆನ್ಸಿಗೆ ಇದನ್ನೇ ಯೂಸ್ ಮಾಡಿರೋದಂತಲ್ಲ, ಫೆನ್ಸಿಗೆ ಕರೆಂಟ್ ಇದು ಫೆನ್ಸಿಂಗ್.
ಹಾಂ, ನ್ಯಾಚುರಲ್ ಫೆನ್ಸಿಂಗ್ ಇದಕ್ಕೆ ಇದರಲ್ಲಿ ಇಲ್ಲೆಲ್ಲ ಕೊಟ್ಟಿದ್ದಾರೆ.
ಹೌದು ಅಲ್ಲ, ಫೆನ್ಸಿಂಗ್ ಕೊಟ್ಟಿದ್ದಾರೆ. ಹೌದು ನೋಡು, ಇಲ್ಲಿ ಕೊಟ್ಟಿದ್ದಾರೆ. ಒಳ್ಳೆ ಇದೆ ಜಾಗ, ಬರ್ಬೋದು. ನಡುವಲ್ಲಿ ನೋಡಿ, ಹೋಗೋರು ಈ ಕಡೆ, ಬರೋರು ಆ ಕಡೆ. ಚಡ್ಡಿ ಹಾಕೊಂಡು ಬಂದ್ರೆ ಇದೊಂದು ಬೆನಿಫಿಟ್ ನೋಡಿ. ಚಡ್ಡಿ ಹಾಕೊಂಡು ಬಂದ್ರೆ ಎಲ್ಲೂ ಎತ್ತಬೇಕಂತ ಇಲ್ಲ. ಒಳ್ಳೆ ಇದೆಯಲ್ಲ ಪ್ಲೇಸು. ಇನ್ನೊಂದು ಇದೆಯಲ್ಲ, ಇನ್ನೊಂದು ಆ ಕಡೆ ಇದೆಯಂತಲ್ಲ ಪ್ಲೇಸ್.
ಎಲ್ಲಿಗೋ ಬರ್ಲಿಕ್ಕೆ ಹೋಗಿ ಎಲ್ಲಿಗೋ ಬಂದಂಗೆ ಆಯ್ತು.
ಆದರೂ ಫಾಲ್ಸ್ ಚೆನ್ನಾಗಿದೆ.
ಅಲ್ಲ, ಫಾಲ್ಸ್ ಚೆನ್ನಾಗಿದೆ. ಮೊದಲೇ ಫಾಲ್ಸಿಗೆ ಬರೋ ಪ್ಲಾನ್ ಅಲ್ಲಿ ಇತ್ತು ಅಂತ ಹೇಳಿದ್ರೆ ನಾವು ಅಟ್ಲೀಸ್ಟ್ ರೆಡಿ ಮಾಡಿ ಆದ್ರೂ.
ಬಟ್ಟೆ ಎಲ್ಲ ತಂದು ಒಳ್ಳೆ ಎಂಜಾಯ್ ಮಾಡ್ಬೋದು. ಇಲ್ಲೇ ಹಾಕಿರು, ಆಮೇಲೆ ಸೈಡ್ ಹಾಕ್ತಾರೆ.
ಇಲ್ಲ, ಸುಮ್ಮನೆ ಬಂದು ಹೋಗೋ ತರ ಆಗಿಲ್ಲ ಮತ್ತೆ.
ಹ್ಮ್.
ಏನೂ ನೋಡದೆ. ರಿವರ್ ಕ್ರಾಸಿಂಗ್ ಆಯ್ತು. ಬಟ್ ಆಗ್ಬೋದು ಮತ್ತೆ ನೀನು ಡೈರೆಕ್ಟ್ ಆಲ್ಟೋದಿಂದ 4x4ಗೆ ಜಂಪ್ ಆದದ್ದು
ಹಂಗಂದ್ರೆ ಅದು ಬೇಸಿಕ್.
ಅಲ್ಲ.
ಈಗ ನಮ್ಮ ಕಡೆ ರೋಡ್ ಹೆಂಗೋ ಚೆನ್ನಾಗಿರಲ್ಲ.
ಹೌದು, ಅಲ್ಲ ನಮ್ ಕಡೆ ಅಂತಲ್ಲ, ಇಡೀ ಇಂಡಿಯಾಕ್ಕೆ.
ಅಲ್ಲ, ಆದರೂ ಈಗ
ನಾನು ಅದೇ ಬರುವಾಗ ವಿಡಿಯೋದಲ್ಲಿ ಮಾತಾಡ್ತಾ ಬರ್ತಾ ಇದ್ದೆ, ಈ ಗೌರ್ಮೆಂಟ್ ಅವ್ರು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಎಲ್ರಿಗೂ ನಮ್ಗೆ ರೋಡ್ ಮಾಡ್ಲಿಕ್ಕೆ ಆಗಲ್ಲ, ನಾನು ನಿಮ್ಗೆ ಸಬ್ಸಿಡಿ ಕೊಡ್ತೇನೆ, ಎಲ್ರ ಮನೆಯಲ್ಲಿ ಎಲ್ರು ತಾರ್ ತಗೊಳ್ಳಿ ಅಂತ, ಎಲ್ರು ತಾರ್ ತಗೊಳ್ಳಿ, ನಿಮ್ಗೆ ನಾವು ಸಬ್ಸಿಡಿ ಕೊಡ್ತೇವೆ, ನಮ್ಮಿಂದ ರೋಡ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ಬೇಕು.
ಸಬ್ಸಿಡಿ ಕೊಡ್ತೀವಿ, SUV ತಗೋಬಿಡಿ.
ಎಷ್ಟು ಬೆಸ್ಟ್ ನೋಡು, ಯಾರಿಗೂ ಟೆನ್ಷನ್ ಇಲ್ಲ, ಯಾರು ರೋಡಿಗೆ ಬಂದು ಜಗಳನು ಮಾಡೋದಿಲ್ಲ.
ಹೌದು, ಯಾವ ರೋಡ್ ಆದ್ರೆ ಎಲ್ಲಿ ಬೇಕಾದ್ರೂ ಹೋಗ್ತಿರ್ಬೋದು.
ಈ ತರದ್ದೇ ರೋಡ್ ಇರ್ಲಿ ಬೇಕಾದ್ರೆ ಇಡೀ ಇಂಡಿಯಾದಲ್ಲಿ. ಧೈರ್ಯದಲ್ಲಿ ಇಳಿಸ್ಬೋದು ಯಾವುದೇ ರೋಡ್ ಆದ್ರೂ ಕೂಡ.
ಓ, ನಿನಗೇನು ಕಾನ್ಫಿಡೆನ್ಸ್ ಜಾಸ್ತಿ ಇರುತ್ತೆ ಇದರಲ್ಲಿ.
ಧೈರ್ಯದಲ್ಲಿ ಇಳಿಸ್ಬೋದು. ಹಾ, ನಮ್ಮ ಇವತ್ತಿನ ಟ್ರಿಪ್ಪು ಹಾಗಾದ್ರೆ ಮುಗೀತು.
ಕನ್ಕ್ಲೂಡ್ ಮಾಡೋದಾ?
ಕನ್ಕ್ಲೂಡ್ ಮಾಡೋದು. Well spent.
ಹಾಂ, Day well spent.
ಹೌದಲ್ವ? ಹೌದು.
ಎಸ್, ಸೊ ಯಾರೆಲ್ಲ ಯೂಟ್ಯೂಬ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನು ಹೊಸ ಹೊಸ ವೀಡಿಯೋಸ್ ಎಲ್ಲ ಏನೆಲ್ಲ ಇದೆ ಬರ್ತಾ ಇರುತ್ತೆ, ಸೊ ಹಾಕ್ತಾ ಇರ್ತೇವೆ. ನೀವು ಕೂಡ ಸಬ್ಸ್ಕ್ರೈಬ್ ಮಾಡಿ. Thank you.